ಉಳ್ಳಾಲದ ಸಯ್ಯದ್ ಮದನಿ ದರ್ಗಾದ ವಿರುದ್ಧ ಸಮಿತಿ ಸದಸ್ಯರೇ ಭ್ರಷ್ಟಾಚಾರ ಆರೋಪ ಮಾಡುತ್ತಿದ್ದಾರೆ. ಲೆಕ್ಕಪತ್ರ ಮಂಡಿಸದೆ ಮೋಸ ಮಾಡಲಾಗುತ್ತಿದೆ ಎಂದು ಕೆಲ ಸದಸ್ಯರು ಹೇಳಿದ್ದಾರೆ. ದರ್ಗಾ ಕಮಿಟಿಯಲ್ಲಿ ಐವತ್ತೈದು ಮಂದಿ ಸದಸ್ಯರಿದ್ದರು ಕೇವಲ ಏಳೆಂಟು ಮಂದಿ ಸೇರಿ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂದು ಕಮಿಟಿ ಸದಸ್ಯರೇ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯನ್ನು ನಡೆಸಿದ ಅವರು, ವಕ್ಫ್ ಇಲಾಖೆಗೆ ಸೇರಿದ ಉಳ್ಳಾಲದ ಸಯ್ಯದ್ ಮದನಿ ದರ್ಗಾ ಮತ್ತು ಜುಮಾ ಮಸೀದಿಯ ಆಡಳಿತದಲ್ಲಿ ಭಾರಿ ಅವ್ಯವಹಾರ ಆಗುತ್ತಿದ್ದು, ಈ ಬಗ್ಗೆ ನಾವು ಪ್ರಶ್ನೆ ಮಾಡಿದರೂ ಪ್ರಯೋಜನವಾಗುತ್ತಿಲ್ಲ ಎಂದಿದ್ದಾರೆ. ವಕ್ಫ್ ಇಲಾಖೆಯವರಿಗೆ ಕ್ಷೇತ್ರದ ಶಾಸಕ ಯುಟಿ ಖಾದರ್ ಅವರಿಗೂ ದೂರು ನೀಡಿದ್ದೇವೆ. ಆರ್ಟಿಐನಲ್ಲಿ ಮಾಹಿತಿ ಕೇಳಿದರೂ ಮಾಹಿತಿ ನೀಡುತ್ತಿಲ್ಲ. ಕಳೆದ ಏಪ್ರಿಲ್ ತಿಂಗಳಲ್ಲಿ ನಡೆದ ಉಳ್ಳಾಲ ದರ್ಗಾ ಉರುಸ್ಗೆ ರಾಜ್ಯ ಸರ್ಕಾರದಿಂದ ಏಳು ಕೋಟಿ ಅನುದಾನ ಮಂಜೂರಾಗಿದ್ದು, ಇದಲ್ಲದೆ ದಾನಿಗಳಿಂದ ಕೋಟ್ಯಾಂತರ ರೂಪಾಯಿ ಸಂಗ್ರಹ ಆಗಿದೆ ಎಂದವರು ಹೇಳಿದ್ದಾರೆ. ಕೇವಲ ಏಳೆಂಟು ಮಂದಿ ಸೇರಿ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಇದಕ್ಕೆ ಸ್ಥಳೀಯ ಪ್ರಭಾವಿ ರಾಜಕೀಯ ನಾಯಕರ ಕೃಪಾಶೀರ್ವಾದ ಇದೆ ಎಂಬ ಸಂಶಯ ಇದೆ. ಹೀಗಾಗಿ ಆಡಳಿತ ಕಮಿಟಿ ವಿರುದ್ಧ ನಾವು ಅವಿಶ್ವಾಸ ಹೊಂದಿದ್ದು, ವಕ್ಫ್ ಬೋರ್ಡ್ ಕೂಡಲೇ ಸಭೆ ಕರೆದು ಅವಿಶ್ವಾಸ ಗೊತ್ತುವಳಿಗೆ ಅವಕಾಶ ನೀಡಬೇಕೆಂದು ಕೇಳಿಕೊಂಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿ ಸದಸ್ಯರಾದ ಫಾರೂಕ್ ಮುಕ್ಕಚೇರಿ, ರಿಯಾಜ್ ಅಲೆಕಳ, ಮೊಹಮ್ಮದ್ ಮುಸ್ತಾಫಾ, ತಹಸೀನ್ ತೋಟ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಉಳ್ಳಾಲ ದರ್ಗಾ ಸದಸ್ಯರಾಗಿ ಬಂದು ಎರಡು ವರ್ಷ ಆಯ್ತು. ಎರಡು ವರ್ಷದಲ್ಲಿ ನಾವು ಏನು ತೀರ್ಮಾನ ತಗೊಂಡಿದ್ದೆವೋ ಅದರ ವಿರುದ್ಧವಾಗಿ ಹೋಗ್ತಾ ಇದೆ. ಅಲ್ಲಿ ಯಾವುದೇ ಲೆಕ್ಕಾಚಾರ, ನಮ್ಮ ನಾವು ಖಾಜಿ ಅವರ ಹತ್ರ ಹೋಗಿದ್ದೇವೆ. ನಮ್ಮ ಧಾರ್ಮಿಕ ಮುಖಂಡರಾದಂತಹ ಉಳ್ಳಾಲ ಖಾಜಿ ಅವರು ಶೇಖುನ ಅಬೂಬಕರ್ ಮುಸ್ಲಿಯಾರ್ ಅವರ ಹತ್ರ ಹೋಗಿದ್ದೆವು. ಕಾಂತಪುರ ಉಸ್ತಾದರವರ ಹತ್ರ ಹೋದಾಗ ಅವರು ಇವರಿಗೆ ಕರೆಕ್ಟ್ ಆಗಿ ನಿರ್ದೇಶನ ಕೊಟ್ಟಿದ್ರು. ಪರ್ಫೆಕ್ಟ್ ನಿರ್ದೇಶನ ಅಂದ್ರೆ ಎರಡು ವಾರಕ್ಕೊಮ್ಮೆ ಮೀಟಿಂಗ್ ಕರಿಬೇಕು, ತಿಂಗಳಿಗೊಮ್ಮೆ ಲೆಕ್ಕಾಚಾರ ಇಡಬೇಕು. ಆದ್ರೆ ಅಂತ ಒಂದು ಆ ಇದನ್ನು ಮತ್ತೆ ಎಲ್ಲರೂ ಒಗ್ಗಟ್ಟಾಗಿ ಇರ್ಬೇಕು ಅಂತ ಅವರು ನಿರ್ದೇಶನ ಮಾಡಿದ್ರು. ಆದ್ರೆ ಅವರು ಹೋಗಿ ಬಂದು ತಕ್ಷಣ ಮರುದಿನವೇ ಅಲ್ಲಿಂದ ಒಂದು ಲೆಟರ್ ಅನ್ನು ತಂದು ಹೇಳ್ತಾ ಇದ್ದಾರೆ, ಆ ನಾವು ವಜಾ ಮಾಡಿದವರನ್ನು ವಜಾ ಮಾಡಿದಾಗೇನೆ ನಾವು ರಿಟರ್ನ್ ತೆಗೆಯುವಾಗಿಲ್ಲ ಅಂತ. ಆದ್ರೆ ಅವರ ಮಾತಿಗೂ ಬೆಲೆ ಕೊಡದೆ ಇವರು ಅಧಿಕಾರ ನಡೆಸ್ತಾ ಇದ್ದಾರೆ ಅಂತ ಅದರ ಅರ್ಥ. ಈಗ ಎಂಟು ತಿಂಗಳಾಯ್ತು ಉರುಸಾಗಿ. ಈಗ ಮುಂಚಿನ ಸಮಿತಿಯವರು ಎಷ್ಟೇ ಇದಾದ್ರೂ ಅದರಲ್ಲಿ ಮೂರ್ ನಾಲ್ಕು ತಿಂಗಳಲ್ಲಿ ಲೆಕ್ಕಗಳನ್ನು ನೀಡುವುದು ರೂಢಿಯಾಗಿರ್ತದೆ. ಆ ಉಳ್ಳಾಲ ದರ್ಗಾದ ರೂಢಿಯಾಗಿರ್ತದೆ. ಲೆಕ್ಕ ಮಾಡಿ ಅದರ ಲೆಕ್ಕಗಳನ್ನು ನಮ್ಮ ಸದಸ್ಯರುಗಳಿಗೆ ಒಪ್ಪಿಸಿ ನಂತರ ಜಮಾತಿನ ಉಳ್ಳಾಲದ ಜನತೆಯನ್ನು ಕರೆದು ಮಹಾಸಭೆಯಲ್ಲಿ ಆ ನೀಡುವಂಥದ್ದು ಅದು ಅಲ್ಲಿದ್ದು ಕ್ರಮ. ಆದ್ರೆ ಇಷ್ಟರವರೆಗೆ ಎಂಟು ತಿಂಗಳಾದರೂ ಉಳ್ಳಾಲ ಉರುಸಿಗೆ ಬಂದಂತಹ ದಾನಿಗಳ ಲೆಕ್ಕವೆಷ್ಟು, ಅನುದಾನದ ಲೆಕ್ಕವೆಷ್ಟು, ಯಾವುದಕ್ಕೆ ಎಷ್ಟು ಖರ್ಚಾಗಿದೆ, ಯಾವುದಕ್ಕೆ ಎಲ್ಲ ಕೊಟ್ಟಿದ್ದೇವೆ ಅನ್ನುವ ಒಂದೇ ಒಂದು ಖರ್ಚು ಲೆಕ್ಕಪತ್ರ ನಮಗೆ ಕೊಡ್ಲಿಲ್ಲ.